ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ. ಹಲೋ.
ಸರ್, ಇದೊಂದು TATA Super Ace ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಲೋ.
TATA Super Ace ಒಂದು ಗಾಡಿ ಬಂದು ಕಳ್ಸಿಕೊಟ್ಟಿದ್ರಲ್ಲ?
ಹಾ ಹಾ ಅಣ್ಣ, ನಾವೇ ಕಳ್ಸಿಬಿಟ್ಟಿದ್ವಿ.
ಎಷ್ಟು ಮಾಡಲ್ ಗಾಡಿ ಇದು?
ಅದು 2013 ಮಾಡಲ್ ಗಾಡಿ ಅಣ್ಣ ಅದು.
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರನೇ ಪಾರ್ಟಿ, ಈಗ ತಗೊಳ್ಳೋರು ನಾಲ್ಕು ಆಗತ್ತಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹಾ, ಇನ್ಸೂರೆನ್ಸ್ FC ಎರಡು ಬಂದ್ಬಿಟ್ಟು ಒಂದು 15 15 ದಿನ ಇದೆ. ಬೇಕು ಅಂದ್ರೆ ಕಟ್ಕೊಡ್ತಾರೆ, ಇಲ್ಲ ಅಂದ್ರೆ ಇವನೇ ಯಾರು ತಗೊಳ್ತಾರೆ ಅವರೇ ಕಟ್ಕೋಬೇಕು.
ಈ ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಏ, ಲೋನ್ ಎಲ್ಲ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಎಷ್ಟಾಗಿದೆ ಅಂತ ಗೊತ್ತಿಲ್ಲ. ಅದು ನಂದು ಫ್ರೆಂಡ್ ಗಾಡಿ.
ಹಾ ಹಾ ಹಾ
ಅದು ಪಿಕಪ್ ಮೊದ್ಲು ಈ ಗಾಡಿ ಇತ್ತು, ಈ ಗಾಡಿ ತಗೊಂಡು ಬೇಡ ಅಂತ ಮತ್ತೆ ಕೊಟ್ಟು ಬೇರೆಯವ್ರಿಗೆ ಕೊಟ್ಟಿದ್ವಿ. ಇವ್ನ್ ಪಿಕಪ್ ತಗೊಂಡ.
ಹ್ಮ್ ಹ್ಮ್
ಇವರಿಗೆ ಸ್ವಲ್ಪ ಅಮೌಂಟ್, ಗಾಡಿ ತಗೊಂಡವರು ಅಮೌಂಟ್ ಕೊಡ್ಬೇಕಿತ್ತು. ಆ ಅಮೌಂಟ್ ಅವರು ಕೊಡ್ಲಿಲ್ಲ. ಆಮೇಲೆ ನಾವು ಗಾಡಿ ಎತ್ಕೊಂಡು ಬಂದ್ವಿ.
ಹ್ಮ್ ಹ್ಮ್
ಈಗ ಅದೆಲ್ಲ ಕ್ಲಿಯರ್ ಆಗಿದೆ, ಇವನ ಹೆಸರಲ್ಲೇ ಇದೆ, ಹೆಸರಿಗೆ ಚೇಂಜ್ ಆಗಿಲ್ಲ.
ಇವಾಗ ನೀವು ಮಾಡ್ತಾ ಇರೋದ್ರಿಂದ ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಪ್ರಾಬ್ಲಮ್ ಏನಾಗಲ್ಲ. ಅಂದ್ರೆ ಇವನ ಹೆಸರಲ್ಲೇ ಇದೆ, ನಮ್ ಫ್ರೆಂಡ್ ಹೆಸರಲ್ಲೇ.
ಹೌದಾ?
ಅವ್ನ್ ದುಡ್ಡು ಕೊಟ್ಟಿಲ್ಲಲ್ಲ.
ಯಾಕಂದ್ರೆ ಇವಾಗ ನಮ್ಮ ಚಾನಲ್ ಅಪ್ಡೇಟ್ ಮಾಡ್ತೀವಿ ಗಾಡಿನ, ನಮ್ಮ ಚಾನಲ್ ತಗೊಂಡಿರೋ ತೊಂದರೆ ಆಗ್ಬಾರ್ದು, ಅದು ಕೇಳಿದೆ ಅಷ್ಟೇ.
ಏ ಇಲ್ಲ, ಪ್ರಾಬ್ಲಮ್ ಏನಾಗಲ್ಲ. ನಾವೆಲ್ಲ ಕ್ಲಿಯರ್ ನಾವೇ ಬೇಕಾದ್ರೆ ಹೆಸರಿಗೆ ಮಾಡಿ ಕೊಡ್ತೀವಿ.
ಹೌದಾ?
ಹಾ ಹಾ, ಅಂದ್ರೆ ನಮಗೀಗ ಡೆಡ್ ವೇಸ್ಟ್ ಇದೆ ಗಾಡಿಗೆ ಇದು. ಆಲ್ರೆಡಿ ನಮ್ಮ ಹತ್ರ ಈಗ ಪಿಕಪ್ ಇದೆಯಾ, ಇದು ಸುಮ್ಮನೆ ಡೆಡ್ ಆಗಿ ಮನೇಲಿ ನಿಂತಿದೆ ಈಗ. ಹಂಗೆ ಬಂದಿದ್ ರೇಟಿಗೆ ಕೊಟ್ಟು ಬಿಡೋಣ ಅಂತ.
ಅದಕ್ಕೆ ಕೊಡೋಣ ಅಂತನಾ? ಓಕೆ ಓಕೆ ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಒಳಗಡೆ?
ಅವ್ರು ಒಂದ್ ನಮ್ ಸಿಸ್ಟಮ್ ಎಲ್ಲ ಏನಿಲ್ಲ ಅಣ್ಣ, ನಾವು ಪಿಕಪ್ ಹಾಕೊಂಡಿದೀವಿ.
ಟೈರ್ಗಳನ್ನು?
ಟೈರ್ಗಳೆಲ್ಲ ಚೆನ್ನಾಗಿದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ರನ್ನಿಂಗ್ ಐತಲ್ಲ ಗಾಡಿ?
ಏಯ್ ಹಾ, ರನ್ನಿಂಗ್ ಇದೆ ಅಣ್ಣ. ಈಗ ಅವ್ನ್ ಬಾಡಿಗೆ ಹೊಡಿತಾನೆ ಇದ್ದಾನೆ ಆಲ್ರೆಡಿ ಈಗ.
ಹಾಂ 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 ಲೊಕೇಶನ್ ಎಲ್ಲ ಐತೆ ಇದು ಗಾಡಿ?
ಒಬ್ಬ ಸಣ್ಣ ಹುಡುಗನ್ ಡ್ರೈವರ್. ಲೊಕೇಶನ್ ಬಂದ್ಬಿಟ್ಟು ಅಣ್ಣ, ಶಿವಮೊಗ್ಗ ಡಿಸ್ಟಿಕ್, ಸಾಗರ ತಾಲೂಕು, ತಾಳುಪ್ಪ ಅಂತ, ನಿಯರ್ ಜೋಗ ರೋಡ್ ಇದೆಯಲ್ಲ, ಹಾ, ತಾಳುಪಲ್ಲೇ ಬಂದ್ರೆ ಸ್ಟ್ಯಾಂಡ್ ಅಲ್ಲೇ ಇರುತ್ತೆ ಗಾಡಿ.
ಹಾಂ ಹಾಂ ಹಾಂ
ನಾವು ಸ್ಟ್ಯಾಂಡ್ ಅಲ್ಲೇ ಇರ್ತೀವಿ, ಬಂದ್ರೆ ಕಾಂಟ್ಯಾಕ್ಟ್ ಮಾಡಿಸ್ಕೊಡ್ತೀವಿ.
ಹಾಂ ಹಾಂ ಓಕೆ ಓಕೆ. ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಇದು?
ಅದು ಅವನಿಗೆ ಬರ್ಬೇಕಾಗಿತ್ತು ಈಗ 2 ಲಕ್ಷ ಬರ್ಬೇಕಿತ್ತು ಅವನಿಗೆ ಅಮೌಂಟ್ ಅದು ಗಾಡಿದು.
ಹ್ಞೂ ಹ್ಞೂ
2 ಲಕ್ಷ ಈಗ ಅವನು ಹೇಳ್ತಾನೆ ನನಗೆ ಅದ್ರ ಮೇಲೆ ಒಂದು 1.80 ಬಂದ್ರೆ ಬಿಟ್ಕೊಟ್ಬಿಡ್ತೀನಿ ಅಂತ ಇದ್ದಾನೆ. ಒಂದ್ 20,000 ಎಂತ ಮಾಡಂಗಿಲ್ಲ.
1,80,000. ಹಾಂ
1.80 ಅವನಿಗೆ ನೆಟ್ ಅಮೌಂಟ್ ಬೇಕು ಅಂತ. ಯಾಕಂದ್ರೆ ಅವನಿಗೆ ಬರ್ಬೇಕಾಗಿದ್ದು 2,20,000.
ಹಾಂ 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 ಹಾಂ
ಹಾ, ಒಬ್ಬ ಈಗ ಅದೊಂದ್ 20-30 ಸಾವಿರ ಎಲ್ಲ ಎಂತ ಮಾಡಂಗಿಲ್ಲ, ಈಗ ನಿಂತಿದೆ ಡೆಡ್ ವೇಸ್ಟ್.
ಅದೇ ಗೊತ್ತಾಯ್ತು, 1,80,000 ಕೊಡೋಣ ಅಂತನಾ?
ಲಾಸ್ಟ್ 1,80,000 ರೂಪಾಯಿ ಕೊಡೋಣ ಅಂತ ಇದ್ವಿ. ನಾವ್ 2 ಲಕ್ಷ ಹೇಳಿದೀವಿ.
ಹಾಂ ಹಾಂ
ಲಾಸ್ಟಿಗೆ ಒಂದು 1.90, 1.80ಕ್ಕೆ ಬಿಟ್ಟು ಬಿಡ್ತೀವಿ, ನಮಗೆ ಒಂದ್ ಸ್ವಲ್ಪ ದುಡ್ಡಾರು ಸಿಗ್ಲಿ ಅಂತ. ನಿಂತು ಡೆಡ್ ವೇಸ್ಟ್ ಆಗ್ಬಿಟ್ಟಿದೆ ಅದೀಗ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಹಾ ಅಣ್ಣ. ಅಡ್ಡಿಲ್ಲ ಅಣ್ಣ, ಅವ್ರಿಗೆ ನೋಡೋಣ, ವ್ಯಾಪಾರಕ್ಕೆ ಕುಂತ್ರೆ ನಾವು ಮಾಡ್ಕೊಡ್ತೀವಿ.